ಕೊರವನಕೂಡಿ ಹಾಗೂ ಮೈರಾಕೆ ಎಂಬ ದಂಪತಿಗಳು ವಾಸವಾಗಿದ್ದರು. ಅವರೇ ಕೊರಗಜ್ಜ ಸ್ವಾಮಿಯ ತಂದೆ. ನಂತರ ತನಗೆ ಒಂದು ಮಗು ಜನಿಸುತ್ತದೆ. ಅದೇ ತನಯ, ಅಂದರೆ ಈಗಿನ ಸ್ವಾಮಿ ಕೊರಗಜ್ಜ. ಮೈರಾಕೆ ತನಯನಿಗೆ ಜನ್ಮ ನೀಡುತ್ತಲೇ ತನ್ನ ಪ್ರಾಣವನ್ನು ಬಿಡುತ್ತಾಳೆ, ಪರಲೋಕವನ್ನು ಸೇರುತ್ತಾಳೆ. ತುತ್ತು ತಿನ್ನಿಸಲು ತಂದೆ ಇದ್ದಾರೆ ಎಂದುಕೊಳ್ಳುತ್ತಿದ್ದಂತೆಯೇ ತನಯ ತಂದೆಯನ್ನು ಕಳೆದುಕೊಳ್ಳುತ್ತಾನೆ. ತುತ್ತು ತಿನ್ನಿಸಬೇಕಾದ ವಯಸ್ಸಿನಲ್ಲಿ ತಂದೆಯನ್ನು ಕಳೆದುಕೊಂಡು ಅನಾಥನಾಗಿ ನಿಲ್ಲುತ್ತಾನೆ. ಹಾಗೂ ಬರಬಾರದ ಸಂಕಷ್ಟವೊಂದು ಬಂದು ಏಳು ಕೊಪ್ಪವನ್ನು ನಾಶ ಮಾಡುತ್ತದೆ. ಅಲ್ಲಿಂದ ಏನು ಮಾಡುವುದು ಎಂದು ದಿಕ್ಕು ತೋಚದ ತನಯ ಆ ಊರಿನೆಡೆಗೆ ಬೆನ್ನು ಹಾಕಿ ಹೊರಡಲು ಶುರು ಮಾಡುತ್ತಾನೆ. ಆ ಹೊರಟ ನಂತರ ಅಲ್ಲೊಂದು ಊರಲ್ಲಿ ಬಂದು ಉಳಿಯುತ್ತಾನೆ. ರಾತ್ರಿಯೆಲ್ಲ ಆ ಊರಿನಲ್ಲಿ ಕಳೆದು ಬೆಳಗಾಗುತ್ತಿದ್ದಂತೆಯೇ ಮೂಡದಿಕ್ಕಿನತ್ತ ನೋಡಿ ಸೂರ್ಯದೇವನಲ್ಲಿ ಬೇಡಿಕೊಳ್ಳುತ್ತಾನೆ. ದೇವರೇ, ನನಗೆ ಯಾಕೆ ಈ ಸಂಕಷ್ಟ, ಯಾಕೆ ಈ ತರ ಕಷ್ಟಗಳನ್ನು ಕೊಡುತ್ತಿದ್ದೀಯಾ? ನನಗೆ ಇದರಿಂದ ಮುಕ್ತಗೊಳಿಸು, ಏನಾದರೂ ಒಂದು ಹುಲ್ಲು ಕಡ್ಡಿಯಷ್ಟು ಸಹಾಯ ಕೊಡು ಎಂದು ಸೂರ್ಯದೇವನಲ್ಲಿ ಬೇಡಿಕೊಳ್ಳುತ್ತಾನೆ. ಆಗ ಅಲ್ಲಿಗೆ ಬರುವುದೇ ಬೈರಾಗಿ.